ಇನ್ನು honnavara ತಾಲೂಕಿನ ಕರ್ವಾ ಗ್ರಾಮದ ನಾಥಗೇರಿಯ ಮಹೇಂದ್ರ ಗೌಡ ಈಗ ಏಷಿಯಾದ ಬೆಸ್ಟ್ ಯೋಗ ಪಟುವಾಗಿ ಹೊರಹೊಮ್ಮುವ ಮೂಲಕ ಜಿಲ್ಲೆಗೆ ಹಾಗೂ ದೇಶಕ್ಕೆ ಕೀರ್ತಿ ತಂದಿದ್ದಾರೆ.
ಸಾಧಕ ಯುವಕ ನಾಥಗೇರಿಯ ಗಣಪತಿ ಗೌಡ, ಮಹಾಲಕ್ಷ್ಮೀ ಗೌಡ ದಂಪತಿಯ ಪುತ್ರನಾಗಿದ್ದಾನೆ. ಮಹೇಂದ್ರ ಗೌಡ ಬೆಂಗಳೂರಿನ ರಾಜೇಶ್ ಆಚಾರಿಯವರ ಬಳಿ ಯೋಗಾಭ್ಯಾಸ ಮಾಡುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಬಿಕಾಂ ಓದುತ್ತಲೇ ರಾಜೇಶ್ ಆಚಾರಿ ಬಳಿ ಯೋಗ ಅಭ್ಯಸಿಸುತ್ತಿರುವ ಇವರಿಗೆ ಮೊದಲ ಗುರು ರಾಜೇಶ್ವರಿ ಹೆಗಡೆಯವರು. ಯೋಗ ತರಬೇತುದಾರರಾದ ರಾಜೇಶ್ ಆಚಾರಿ, ಭಾವನಾಜಿ, ಅಕ್ಷತಾ ಜಿ ಶೆಟ್ಟಿ ಈ ಸಾಧಕನ ಸಾಧನೆಗೆ ಬೆನ್ನೆಲುಬಾಗಿದ್ದಾರೆ. ಈಗ ಈ ಯುವಕ ಜಿಲ್ಲೆಗೆ ಹೆಮ್ಮೆ ತರುವಂತಹ ಮತ್ತೊಂದು ಸಾಧನೆ ಮಾಡಿದ್ದಾರೆ. ಏಷ್ಯನ್ ಯೋಗಾಸನ ಸ್ಪೋರ್ಟ್ಸ್ ಫೆಡರೇಷನ್ ದುಬೈನಲ್ಲಿ ನಡೆದ ಅವಾರ್ಡ್ ಕಾರ್ಯಕ್ರಮದಲ್ಲಿ ಅಧಿಕೃತವಾಗಿ ಘೋಷಿಸಿದೆ. ದುಬೈನ ಕ್ರೀಡಾ ಇಲಾಖೆಯ ಸಹಯೋಗದೊಂದಿಗೆ ನಡೆದ ಏಷ್ಯನ್ ಯೋಗಾಸನ ಸ್ಪೋರ್ಟ್ಸ್ ಫೆಡರೇಷನ್ ಅವರು ಮಹೇಂದ್ರ ಗೌಡರಿಗೆ ಬೆಸ್ಟ್ ಏಷ್ಯನ್ ಯೋಗ ಅಥ್ಲೀಟ್ ಎಂದು ಖ್ಯಾತಿ ಪಡೆಯುವ ಮೂಲಕ ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. ಈ ಹಿಂದೆ ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ ಏಷ್ಯನ್ ಪೆಸಿಫಿಕ್ ಯೋಗಾಸನ ಚಾಂಪಿಯನ್ಶಿಪ್ನಲ್ಲಿ ಆರ್ಟಿಸ್ಟಿಕ್ ಯೋಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಟ್ರೆಡಿಷನಲ್ ಯೋಗದಲ್ಲಿ ದ್ವಿತೀಯ ಸ್ಥಾನ ಪಡೆದು ಬಂಗಾರ ಹಾಗೂ ಬೆಳ್ಳಿಯ ಪದಕವನ್ನು ಪಡೆಯುವ ಮೂಲಕ ಯೋಗದಲ್ಲಿ ಸಾಧನೆಗೈದಿದ್ದರು. Nudisiri ವಾಹಿನಿ ಈ ಯೋಗ ಸಾಧಕನ ಕುರಿತು ಈ ಹಿಂದೆ ವಿಶೇಷ ವರದಿ ಬಿತ್ತರಿಸಿ ಹಳ್ಳಿಗಾಡಿನ ಎಲೆಮರೆಯ ಪ್ರತಿಭೆಯನ್ನ ನಾಡಿಗೆ ಪರಿಚಯಿಸುವ ಪ್ರಯತ್ನ ಮಾಡಿರುವುದನ್ನ ಇಲ್ಲಿ ಸ್ಮರಿಸಬಹುದಾಗಿದೆ. ಯೋಗ ಎಂದರೆ ಮೂಗು ಮುರಿಯುವ ಜನ ಮೈಮಣಿಸಿ ಯೋಗ ಮಾಡಿದರೆ ಕೋಟಿ ಮನಸ್ಸು ಗೆಲ್ಲಬಹುದು ಎಂಬುದಕ್ಕೆ ಮಹೇಂದ್ರ ಗೌಡರ ಸಾಧನೆಯೇ ಸಾಕ್ಷಿಯಾಗಿದ್ದಾನೆ. ನಾಗರಾಜ ನಾಯ್ಕ್, Nudisiri news, Honnavar.